Five minutes later.
So guys, ನಮ್ಮ R one five V four ಬಂದು ಇವತ್ತಿಗೆ ಒಂದು ವರ್ಷ ಆಯಿತು. ನನ್ನ ಬರ್ತಡೇ ದಿನ ತಗೊಂಡಿದ್ದು. ಸೊ ಇವತ್ತು ನನ್ನ ಬರ್ತಡೇ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಸೊ ಬರ್ತಡೇ ದಿನ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಸೊ ಆಟೋ ತೊಗೊಂಡಿದ್ದೀನಿ. So Bajaj R E compact. So ಏನಕ್ಕಪ್ಪ ಆಟೋ ತಗೊಂಡಿದ್ದು ಅಂತಂದರೆ,
ಅವನ ಕೊಡೋ ಸಂಬಳಕ್ಕೆ ನಮ್ ತಪ್ಪಿಲ್ಲ ಅಂದ್ರು ಅವ್ನಂದಿದ್ದೆಲ್ಲ ಅನ್ಸ್ಕೊಂಡು ಒಳಗಡೆ ಕೋಪ ಕುದೀತಾ ಇದ್ರು ಅವ್ನ ಮುಂದೆ ಅಲ್ಗಿರ್ಕೊಂಡು ವರ್ಷಕ್ಕೊಂದು ಬೋನಸ್ ಇಂಕ್ರಿಮೆಂಟ್ ಕಾಯ್ಕೊಂಡು ಕುತ್ಕೋಬೇಕು. ಯಾಕೆ ಹೇಳು? ಕಮಿಟ್ಮೆಂಟು. ನನಗೆ ಹಂಗೆಲ್ಲ ಬದುಕು ಅಭ್ಯಾಸ ಇಲ್ಲ. ನನಗ್ ನಾನೇ ಬಾಸು ಬಾಸು.
ಬರೀ ಇಂಥದೆಯಾ.
ಸೊ ಗಾಯ್ಸ್, ಇನ್ಮೇಲೆ ಆಟೋ ವ್ಲಾಗು ಬರುತ್ತೆ, ಮೋಟೋ ವ್ಲಾಗು ಬರುತ್ತೆ. ಸೊ ಆಮೇಲೆ ನಮ್ಮದು ಕಾರಿದೆ. ಸೊ ಕಾರು ತುಂಬ ದಿನ ಆಯಿತು ನಿಲ್ಲಿಸಿ, ತುಂಬ ಕೋಲ್ಡ್ ಆಗ್ಬಿಟ್ಟಿದೆ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಬ್ಯಾಟ್ರಿ ಡೌನ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಹಿಂಗೆ ಸ್ಟಾರ್ಟ್ ಮಾಡಿಬಿಟ್ಟು ಬರೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕಾರಿಂದನೇ ಪಾರ್ಕ್ ಮಾಡಿಬಿಟ್ಟು ನಾವು ಕಾರ್ ಎತ್ಕೊಂಡು ಹೋಗೋಣ ಬನ್ನಿ, ಒಂದು ರೌಂಡ್ ಹಾಕ್ಬಿಟ್ಟು ಬರೋಣ.
Minutes later.
So ತುಂಬ ದಿನ ಆಗ್ಬಿಟ್ಟಿತ್ತು ಕಾರ್ ಸ್ಟಾರ್ಟ್ ಮಾಡಿ. ಸೊ ಏನಕ್ಕಪ್ಪ ಅಂತ ಅಂದರೆ, ಯಾರೂ ಯೂಸ್ ಮಾಡ್ತಿಲ್ಲ ಗಾಡಿ, ಅಂದರೆ ಜಾಸ್ತಿ ಯೂಸ್ ಮಾಡ್ತಿಲ್ಲ. ನಮ್ಮ ಅಣ್ಣನೂ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಗಾಡಿ ಇದು ಡೀಸೆಲ್ ಗಾಡಿ ಆಗಿರೋದ್ರಿಂದ ಸ್ಟಾರ್ಟ್ ಡೈಲಿ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ ಸ್ವಲ್ಪ ಬ್ಯಾಟ್ರಿ ಬ್ಯಾಟ್ರಿ ವೀಕ್ ಆಗ್ಬಿಡುತ್ತೆ. ಸೊ ಅದರಿಂದ ಇದೊಂದು ಡೀಸೆಲ್ ಗಾಡಿ ವಿ ಪ್ರಾಬ್ಲಮ್. ಇದು Skoda two thousand seven model. So ಇನ್ನೂ ಗನ್ ಗನ್ ಇದ್ದಂಗೆ ಐತೆ. ಇವಾಗ ಅವಾಗೆಲ್ಲ ಗುರು ಇದೆಲ್ಲ ಬೆನ್ಸ್ ಲೆವೆಲ್ಗೆ. ಈ ಕಡೆ ಜಾಗ ಎಲ್ಲ ಹೊಡ್ಕೋಬೇಕು ನಿಮಿಷ.
No comments, no comments. ಇಲ್ಲ ಸರ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಯಾರು ಗುರು ಇವನು ಐನೂರು ರೂಪಾಯಿ ನಾಲ್ಕು ನೈಂಟಿ, ಐನೂರು ರೂಪಾಯಿ ನಾಲ್ಕು ನೈಂಟಿ ಅಂತ ಪೆಚಾಡ್ತಾನೆ ಅವಾಗಿಂದ. ಸೊ ನಮ್ಮ ಆಟೋ ಇಲ್ಲೇ ನಿಂತಿದೆ, ಹೊಸ ಆಟೋ. ಸೊ ಇನ್ಮೇಲೆ ಆಟೋ ವ್ಲಾಗು, ಮೈ ಬೈಕ್ ವ್ಲಾಗು, ಕಾರಲ್ಲೂ ವ್ಲಾಗ್ ಮಾಡುವ. ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ Mysuru V four rider.
Joke.
ಗುರು, ನಾನೂ ಗಾಡಿ ತಗೊಂಡು ಒಂದು ವರ್ಷ ಆಯಿತು. ಸೊ ಯಾವುದೂ ವ್ಲಾಗ್ ಮಾಡೋ ಅಷ್ಟು ಮಾಡಿಲ್ಲ. ಸೊ ಏನಕ್ಕಪ್ಪ ಅಂದರೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದೆ. ಅಂದರೆ ಕ್ಯಾಮ್ರಾ ಸೆಟಪ್ಪು ಅದೆಲ್ಲ ತೊಗೊಳಕ್ಕೆ ಸ್ವಲ್ಪ ಮೊಬೈಲು ಇರಲಿಲ್ಲ. ಸೊ ಅದರಿಂದ ಈಗ ಮೊಬೈಲು ಎಲ್ಲ ರೆಡಿಯಾಗಿದ್ದೀನಿ. ಸೊ ಇನ್ಮೇಲಿಂದ ವ್ಲಾಗ್ ಬರುತ್ತೆ ಕಂಟಿನ್ಯೂಸ್ ಆಗಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಿಮ್ಮ ಮೈಸೂರು ಹುಡುಗನ್ನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸ್ಕೋಡಾನ ಒಳ್ಳೆಯ ಕಾರು ಗುರು, ಏಕೆಂದರೆ ಅಂದರೆ ಲಕ್ಸುರಿ ಇದು, ಸ್ವಲ್ಪನೂ ಏನು ಫೀಲೇ ಆಗಲ್ಲ, ಸಸ್ಪೆನ್ಷನ್ ಎಲ್ಲ ಚೆನ್ನಾಗಿದೆ. ಸೊ ಅದಕ್ಕೆ ಅನಿಸುತ್ತೆ ಅವಾಗೆಲ್ಲ ಬೆನ್ಸ್ ಲೆವೆಲ್, ಈಗಲೂ ಬೆನ್ಸ್ ಲೆವೆಲ್ ಥರನೇ ಇದೆ, ಈಗಲೂ ಬಿಡ್ತಿದೆ ಬರ್ತಿದಾರಲ್ಲ ಸ್ಕೋಡಾ ಆಕ್ಟೇವಿಯಾ. ಸೊ ಇದು ಸ್ಕೋಡಾ ಆಕ್ಟೇವಿಯಾ. ಈಗ ಬರ್ತಾರೋದೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಈಗ ಟ್ವೆಂಟಿ ಫೈವ್ ಲ್ಯಾಕ್ ಇದೆ ಅಂತ ಇದೆ ಆನ್ ರೋಡ್ ಪ್ರೈಸು.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ, ಯಾರೇ ಅದು?
ಆಗಿದೆಯಲ್ಲಿ ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಲೋ ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಪಬ್ಲಿಕ್ ಫಿಗರ್ಗಳು ಕಣ್ರಿ ನೀವು. ಉಂಡ್ರು ಸುದ್ದಿ ಆಯ್ತದೆ, ಹುಚ್ಚ ಒಯ್ದ್ರು ಸುದ್ದಿ ಆಯ್ತದೆ.